ಎಲ್ಲರಿಗೂ ನಮಸ್ಕಾರ. ನಾನು ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಮಾಲತಿ ಪ್ರಿಯಾ ಮೈಸೂರು ವೃತ್ತ ಮಾತಾಡ್ತಾ ಇದ್ದೇನೆ. ಇವತ್ತು ಗಣೇಶ ಚತುರ್ಥಿ ಅಂಗವಾಗಿ ನಾವು ನಮ್ಮ ಪ್ಯಾಲೇಸ್ನಲ್ಲಿ ಎಲ್ಲ ಅನೇಕ ಆನೆಗಳು, ಯಾವ್ದ್ಯಾವ್ದು ಆನೆಗಳು ದಸರಾಕ್ಕೆ ಬಂದಿದೆಯೋ ಎಲ್ಲ ಆನೆಗಳ ಜೊತೆಗೆ ನಾವು ಒಂದು ಹಬ್ಬವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಜೊತೆಗೆ DC Lakshmikant Reddy ಅವರಿದ್ದರು, ಮತ್ತು ಕಮಿಷನರ್ ಆಗಿ ಸೀಮಾ ಲಾಟ್ಕರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದರು, ಮತ್ತು ನಮ್ಮ ಇಲಾಖೆ, ಅರಣ್ಯ ಇಲಾಖೆಯ ಅನೇಕ ಅಧಿಕಾರಿಗಳು ಕೂಡ ನಮ್ಮ ಜೊತೆಗೆ ಇವತ್ತು ಪಾಲ್ಗೊಂಡು ಇದು ಒಂದು ಹಬ್ಬವನ್ನು ತುಂಬ ಚೆನ್ನಾಗಿ ನೆರವೇರಿಸಿದ್ದೀವಿ ನಾವು. ಈಗಾಗಲೇ ಫಸ್ಟ್ ತಂಡನಲ್ಲಿ ಕೆಲವು ಆನೆಗಳು ಬಂತು, ಮತ್ತೆ ಎರಡನೇ ತಂಡದಲ್ಲಿ ಕೂಡ ಒಂದು ಐದು ಆನೆಗಳು ನಮ್ಮ ಜೊತೆಗೆ ಸೇರಿಕೊಂಡು ಒಟ್ಟು 14 ಆನೆಗಳು ನಮ್ಮ ಜೊತೆಗೆ ಇದೆ. ಈಗ ಇನ್ನು ಮುಂದಿನ ದಿವಸಗಳಲ್ಲಿ ತಾಲೀಮನ್ನು ನಾವು ನಡೆಸಿ ಈ ದಸರಾ 2024ನ್ನು ತುಂಬ ಚೆನ್ನಾಗಿ ನೆರವೇರಿಸಿಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
14 ಆನೆಗಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾವೆ?
ಹೌದು, ಎಲ್ಲ ಆನೆಗಳು ಪ್ರಾಕ್ಟೀಸ್ ಮಾಡ್ತಾ ಇದೆ.
ಆರೋಗ್ಯ ಹೇಗಿದೆ?
ಆರೋಗ್ಯ ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ತಂಡ ಡಾಕ್ಟರ್ ಇದ್ದಾರೆ, ಮತ್ತೆ RFO Santosh ಇದ್ದಾರೆ, ಮತ್ತೆ ನಮ್ಮ DCF wild life ಪ್ರಭುಗೌಡರು ಇದ್ದಾರೆ. ಎಲ್ಲರೂ ಚೆನ್ನಾಗಿ ತಂಡಗಳನ್ನು ನೋಡ್ಕೊಂಡು ಬರ್ತಾ ಇದ್ದಾರೆ, ಮತ್ತೆ ಎಲ್ಲ ಆನೆಗಳು ಹೆಲ್ದಿಯಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಅಭಿಮನ್ಯು ಜೊತೆಗೆ ಭಾರ ಹೊರಿಸ್ತೀವಿ, ಯಾವ್ಯಾವ ಆನೆಗಳಿಗೆ ಭಾರ ಹೊರಿಸ್ತೀರಾ ಮೇಡಮ್?
ಅದು ಹೋದ ವರ್ಷ ನಾವು ಮಹೇಂದ್ರ, ಧನಂಜಯಕ್ಕೆ ಟ್ರೈ ಮಾಡಿದ್ವಿ. ಈ ವರ್ಷ ಕೂಡ ಅದೇ ರೀತಿಯಲ್ಲಿ ನಾವು ಟ್ರೈ ಮಾಡ್ತೀವಿ, ಮಹೇಂದ್ರ ಮತ್ತೆ ಧನಂಜಯಕ್ಕೆ. ಬೇರೆ ಯಾವ್ದಾವ್ದು ಆನೆಗಳಿಗೆ ಅಂಬಾರಿ ಆಗ್ತೀವಿಯಾ ಅಂತ ಹೇಳಿ, ಟ್ರೈ ಮಾಡ್ತೀವಿ ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ನಾವು ಖಂಡಿತವಾಗಿ ಹೇಳ್ತೀವಿ.
ಈ ಬಾರಿ ದಸರಾಗೆ ಅರ್ಜುನ ಆನೆ ಇಲ್ಲ, ಹೀಗಾಗಿ ಅದ್ರ ಬದಲಾಗಿ ನಿಶಾನೆ ಯಾರಾಗುತ್ತೆ ಮೇಡಮ್?
ಹೌದು, ತಾವು ಹೇಳೋದು ಕರೆಕ್ಟ್. ಅರ್ಜುನ ಆನೆ ನಮ್ಮ ಜೊತೆಗೆ ಇಲ್ಲ, ಬಟ್ ನಿಶಾನೆ ಆನೆ ಯಾವುದು ಅಂತ ಇನ್ನೂ ಒಂದು ಕೆಲವು ದಿವಸಗಳಲ್ಲಿ ನಾವು ಹೇಳ್ತೀವಿ ತಮಗೆ. ಯಾಕಂದ್ರೆ ಎರಡನೇ ತಂಡ ಆನೆಗಳು ಈಗ ತಾನೇ ನಮ್ಮ ಜೊತೆಗೆ ಬಂದು ಸೇರ್ಕೊಂಡಿದೆ. ತಾಲೀಮ್ ನಡೆಸಿ ಅದ ನಂತರ ಅದರದ್ದು ಪರ್ಫಾರ್ಮೆನ್ಸ್ ನೋಡಿಕೊಂಡು ನಮ್ಮ ಕಮಿಟಿಯವರು ಇನ್ನೂ ಒಂದು ಕೆಲವು ದಿವಸಗಳಲ್ಲಿ ತೀರ್ಮಾನ ಮಾಡ್ತೀವಿ. ಖಂಡಿತವಾಗಿ ನಿಮ್ಮೆಲ್ಲರಿಗೂ ಅದರ ಬಗ್ಗೆ ಹೇಳ್ತೀವಿ. Thank you, thank you.
News first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.